ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ತುಲಾರಾಶಿ ಸಮತೋಲನ, ಸೌಂದರ್ಯ, ನ್ಯಾಯ ಮತ್ತು ಶಾಂತಿಯ ಪ್ರತೀಕ ಅಲ್ವೇ? ಹೆಚ್ಚಿನವರು ತುಲಾರಾಶಿಯವರನ್ನು ಪೀಸ್ ಮೇಕರ್ ಅಂದ್ರೆ ಸದಾ ಶಾಂತಿಪ್ರಿಯರು ಅಂತಾನೆ ಅನ್ಕೊಂಡಿರ್ತಾರೆ. ಯಾವ ಜಗಳಕ್ಕೂ ಇವರು ಹೋಗೋದಿಲ್ಲ, ಯಾವಾಗ್ಲೂ ಎಲ್ಲರೊಂದಿಗೂ ಚೆನ್ನಾಗಿರಲು ಬಯಸ್ತಾರೆ. ಅವರೇ ಒಂದು ನ್ಯಾಯಾಲಯವಿದ್ದಂತೆ ಅಲ್ವೇ? ಆದ್ರೆ ನಿಜ ಹೇಳ್ಬೇಕೆಂದ್ರೆ ಈ ಶಾಂತ ಸ್ವಭಾವದ ಹಿಂದೆ ಆಳವಾದ ಸಾಗರದಂತೆ ಸದ್ದಿಲ್ಲದೆ ಅಡಗಿದ ಅಲೆಗಳೂ ಇವೆ. ಹೌದು, ತುಲಾರಾಶಿಯವರಿಗೆ ಕೋಪ ಬರುವುದಿಲ್ಲ ಎಂಬುದು ಒಂದು ದೊಡ್ಡ ಮಿಥ್ಯ. ಅವರು ಸಿಟ್ಟಾದ್ರೆ ಆ ಸಿಟ್ಟು ಹೊರಗೆ ಕಾಣಿಸಲ್ಲ, ಆದ್ರೆ ಅದು ಅವರೊಳಗೆ ಬೆಂಕಿಯಾಗಿ ಕುಡಿಯುತ್ತೆ ಮತ್ತು ಅದು ಸ್ಫೋಟಗೊಂಡಾಗ ಪರಿಸ್ಥಿತಿ ಊಹಿಸಲು ಅಸಾಧ್ಯವಾಗಬಹುದು. ತುಲಾರಾಶಿಯವರ ಕೋಪವನ್ನು ಅರ್ಥ ಮಾಡಿಕೊಳ್ಳೋದು ನಿಜಕ್ಕೂ ಒಂದು ಒಗಟು. ಯಾಕಂದ್ರೆ ಅವರು ತಮ್ಮ ಭಾವನೆಗಳನ್ನು ಅಷ್ಟೊಂದು ಸುಲಭವಾಗಿ ಹೊರಹಾಕುವುದಿಲ್ಲ. ಒಂದು ಗಂಭೀರ ವಾದದ ನಂತರ ಅಥವಾ ಇಷ್ಟವಾಗದ ಪರಿಸ್ಥಿತಿಯ ನಂತರ ತುಲಾರಾಶಿಯವರು ನಿಮ್ಮಿಂದ ದೂರ ಉಳಿದ್ರೆ ಅದು ಅವರ ಅಸಮಾಧಾನದ ಸಂಕೇತ ಅಂತ ಅರ್ಥ ಮಾಡಿಕೊಳ್ಳಿ. ಅವರು ಮೌನವಾಗಿ ದೂರ ಉಳಿತಾರೆ, ಆದ್ರೆ ಅವರೊಳಗಿನ ಕೋಪ ಮಾತ್ರ ಕಲ್ಲನ್ನು ಕೊರೆವ ನೀರಿನಂತೆ ಸದಾ ಇರುತ್ತೆ. ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ತುಲಾರಾಶಿಯವರು ಕೋಪವನ್ನು ಕೆರಳಿಸುವ ಅಂತಹ 6 ವಿಷಯಗಳನ್ನು ವಿವರವಾಗಿ ತಿಳಿಯೋಣ. ನೀವು ತುಲಾರಾಶಿಯವರಾಗಿದ್ರೆ ಇದು ನಿಮಗೆ ಕನ್ನಡಿ ಹಿಡಿದಂತೆ ನಿಮ್ಮನ್ನು ನೀವೇ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಇನ್ನು ನೀವು ತುಲಾರಾಶಿಯವರಲ್ಲದಿದ್ದರೆ ನಿಮ್ಮ ಸುತ್ತಮುತ್ತಲಿನ ತುಲಾರಾಶಿಯವರನ್ನು ಹೇಗೆ ಅರ್ಥ ಮಾಡಿಕೊಳ್ಬೇಕು, ಅವರ ಸಿಟ್ಟನ್ನು ಹೇಗೆ ತಪ್ಪಿಸಬೇಕು ಅಂತ ತಿಳಿಯುತ್ತೆ. ಹಾಗಾದ್ರೆ ವಿಡಿಯೋ ಶುರು ಮಾಡೋಣ್ವಾ? ಅದಕ್ಕೂ ಮೊದಲು ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಈ ವಿಡಿಯೋ ನಿಮ್ಮ ತುಲಾರಾಶಿ ಸ್ನೇಹಿತರಿಗೂ ತಲುಪಲಿ ಅಂತ ಶೇರ್ ಮಾಡಿ. ಮತ್ತು ನಿಮ್ಮ ತುಲಾರಾಶಿ ಅನುಭವಗಳೇನು, ನಿಮಗೆ ಕೋಪ ತರುವಂತಹ ಒಂದೇ ಒಂದು ವಿಷಯ ಯಾವುದು ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ಮೊದಲನೇದು ಅಸಭ್ಯ ವರ್ತನೆ, ಬೀಯಿಂಗ್ ರೂಡ್ ಟು ದೆಮ್. ಯಾರಿಗಾದ್ರೂ ಅಸಭ್ಯವಾಗಿ ವರ್ತಿಸುವುದು ಇಷ್ಟ ಆಗಲ್ಲ, ನಿಜ. ಆದ್ರೆ ತುಲಾರಾಶಿಯವರಿಗೆ ಇದರ ಬಗ್ಗೆ ಝೀರೋ ಟಾಲರೆನ್ಸ್ ಅಂದ್ರೆ ಯಾವುದೇ ಸಹಾನುಭೂತಿ ಇರೋದಿಲ್ಲ. ಒಂದು ವೇಳೆ ನೀವು ಅವರೊಂದಿಗೆ ಒರಟಾಗಿ ಗೌರವವಿಲ್ಲದೆ ವರ್ತಿಸಿದ್ರೆ ಅದು ಅವರನ್ನು ಸಿಕ್ಕಾಪಟ್ಟೆ ಕೆರಳಿಸುತ್ತೆ. ಆದ್ರೆ ಅವರು ತಕ್ಷಣವೇ ತಮ್ಮ ಕೋಪವನ್ನು ಹೊರಹಾಕುವುದಿಲ್ಲ. ಇಲ್ಲ ಇಲ್ಲ, ಅವರು ಅದನ್ನು ತಮ್ಮೊಳಗೆ ಇಟ್ಕೊಳ್ತಾರೆ. ನಿಮ್ಮ ಮಾತುಗಳನ್ನು ನೆನಪಿನಲ್ಲಿಟ್ಕೊಂಡು ನಂತರ ಯಾವುದಾದ್ರೂ ವಾದದ ಸಮಯದಲ್ಲಿ ಆ ವಿಷಯವನ್ನು ಹೊರತೆಗೆಯಬಹುದು. ಅವರು ನಿಮ್ಮ ಅಸಭ್ಯ ವರ್ತನೆಯನ್ನು ಎಂದಿಗೂ ಮರೆಯೋದಿಲ್ಲ. ಕೆಲವೊಮ್ಮೆ ನಿಮ್ಮನ್ನು ನೋಡಿದಾಗಲೂ ಮುಖ ತಿರುಗಿಸಬಹುದು. ಆದರೆ ಒಂದು ವೇಳೆ ನೀವು ನಿಮ್ಮ ತಪ್ಪನ್ನು ಒಪ್ಪಿಕೊಂಡು ನಿಜವಾಗಿಯೂ ಸಂಬಂಧವನ್ನು ಮತ್ತೆ ಸುಧಾರಿಸಿಕೊಳ್ಬೇಕು ಅಂತ ಬಯಸಿದ್ರೆ ತುಲಾರಾಶಿಯವರು ನಿಮಗೆ ಮತ್ತೊಂದು ಅವಕಾಶ ನೀಡಬಹುದು. ಆದ್ದರಿಂದ ಅವರೊಂದಿಗೆ ಯಾವಾಗಲೂ ಸಭ್ಯವಾಗಿ ಮತ್ತು ಗೌರವಯುತವಾಗಿ ನಡೆದುಕೊಳ್ಳಿ. ಇನ್ನು ಎರಡನೇ ವಿಷಯ ಅನ್ಯಾಯ, ಇನ್ಜಸ್ಟಿಸ್.
ತುಲಾ ಅಂದ್ರೆ ನ್ಯಾಯದ ಪ್ರತೀಕ. ನಿಮ್ಗೆ ಗೊತ್ತಾ, ಅವರು ಯಾವುದೇ ರೂಪದಲ್ಲಿನ ಅನ್ಯಾಯವನ್ನು ಸಹಿಸೋದಿಲ್ಲ. ಸಮತೋಲನವು ಅವರ ಆತ್ಮದ ಭಾಗವಾಗಿದೆ. ಇಲ್ನೋಡಿ, ಯಾರಿಗಾದ್ರೂ ಅನ್ಯಾಯವಾದ್ರೆ, ಅದು ಅವರ ಸ್ನೇಹಿತರಿಗಾಗ್ಲಿ ಅಥವಾ ಅಪರಿಚಿತರಿಗಾಗ್ಲಿ, ತುಲಾರಾಶಿಯವರು ಇದನ್ನು ವಿರೋಧಿಸಲು ಮುಂದಾಗ್ತಾರೆ. ಅವರ ಶಾಂತ ಮತ್ತು ಸೌಮ್ಯ ಸ್ವಭಾವವು ಎಲ್ಲವನ್ನೂ ಸಹಿಸುತ್ತೆ, ಆದ್ರೆ ಅನ್ಯಾಯವನ್ನು ಎಂದಿಗೂ ಸಹಿಸೋದಿಲ್ಲ. ಒಂದು ವೇಳೆ ನೀವು ಯಾರನ್ನಾದ್ರೂ ತಪ್ಪಾಗಿ ನಡೆಸ್ಕೊಂಡ್ರೆ, ನಿಮ್ಮ ತುಲಾರಾಶಿ ಸ್ನೇಹಿತರು ಸಾರ್ವಜನಿಕವಾಗಿ ನಿಮ್ಮನ್ನು ಪ್ರಶ್ನಿಸಿದ್ರೆ ಅಚ್ಚರಿ ಪಡಬೇಡಿ. ಯಾಕಂದ್ರೆ ಅವರ ಹೃದಯ ತುಂಬಾ ದೊಡ್ಡದ್ದು. ಎಲ್ಲರ ಒಳಿತಿಗಾಗಿ ಕೆಲಸ ಮಾಡುವುದೇ ಅವರಿಗೆ ಇಷ್ಟ. ನಿಮ್ಮ ಜೀವನದಲ್ಲಿ ಇಂತಹ ತುಲಾರಾಶಿಯ ನ್ಯಾಯಪ್ರಿಯ ವ್ಯಕ್ತಿಗಳು ಯಾರಿದ್ದಾರೆ? ಅವರ ಹೆಸರನ್ನು ಕಾಮೆಂಟ್ ಮಾಡಿ. ಮೂರನೇ ವಿಷಯ, ಮಕ್ಕಳಂತಹ ಅಪಕ್ವ ವರ್ತನೆ, ಚೈಲ್ಡಿಶ್ ಆರ್ ಇಮ್ಮೆಚ್ಯೂರ್ ಬಿಹೇವಿಯರ್. ತುಲಾರಾಶಿಯವರು ನ್ಯಾಯ ಮತ್ತು ಸಮತೋಲನದ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾರನ್ನುವುದು ಅವರ ಪ್ರಬುದ್ಧತೆಯನ್ನು ತೋರಿಸುತ್ತೆ ಅಲ್ವೇ? ಅವರು ಇತರರಲ್ಲಿ ಬುದ್ಧಿವಂತಿಕೆ ಮತ್ತು ಪ್ರಬುದ್ಧತೆಯನ್ನು ನೋಡಲು ಬಯಸ್ತಾರೆ. ಅದಕ್ಕಾಗಿಯೇ ಹೆಚ್ಚು ಸಂಸ್ಕೃತ ಮತ್ತು ಪ್ರಬುದ್ಧ ಜನರತ್ತ ಅವರು ಆಕರ್ಷಿತರಾಗ್ತಾರೆ. ನೀವು ಮಕ್ಕಳಂತೆ ಅಥವಾ ಅಪಕ್ವವಾಗಿ ವರ್ತಿಸಿದ್ರೆ ತುಲಾರಾಶಿಯವರು ನಿಮ್ಮನ್ನು ನಿರ್ಲಕ್ಷಿಸಬಹುದು ಮತ್ತು ನಿಮ್ಮೊಂದಿಗೆ ಹೆಚ್ಚು ಸಮಯ ಕಳೆಯಲು ಇಷ್ಟಪಡೋದಿಲ್ಲ. ನೆನಪಿರ್ಲಿ, ತುಲಾರಾಶಿಯವರು ಇತರರ ಕಾರ್ಯಗಳನ್ನು ಮತ್ತು ಪ್ರತಿಕ್ರಿಯೆಗಳನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಅವರ ಕಣ್ಣುಗಳಿಂದ ಏನನ್ನೂ ಮರೆಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಅವರ ಸುತ್ತಮುತ್ತಲಿರುವಾಗ ಪ್ರಬುದ್ಧರಾಗಿ ವರ್ತಿಸಿ. ನಾಲ್ಕನೇ ವಿಷಯ, ಅವರ ಮೇಲೆ ಒತ್ತಡ ಹೇರುವುದು, ಪುಟಿಂಗ್ ಪ್ರೆಷರ್ ಆನ್ ದೆಮ್. ತುಲಾರಾಶಿಯನ್ನು ಒಂದು ಸಮತೋಲನ ತಕ್ಕೀರ್ನಿಂದ ಪ್ರತಿನಿಧಿಸಲಾಗುತ್ತೆ. ಆದರೆ ಆ ಸಮತೋಲನವನ್ನು ಕಾಪಾಡಿಕೊಳ್ಳಲು ಅವರು ಎಷ್ಟು ಒತ್ತಡವನ್ನು ಎದುರಿಸಬೇಕಾಗುತ್ತದೆ ಎಂದು ನಿಮಗೆ ತಿಳಿದಿದೆ? ಸಾಮಾನ್ಯವಾಗಿ ಹೆಚ್ಚಿನ ಒತ್ತಡವವರನ್ನು ಅಶಾಂತಗೊಳಿಸುತ್ತದೆ ಮತ್ತು ಕೋಪಗೊಳ್ಳಲು ಮಾಡುತ್ತದೆ. ಅವರು ಅತ್ಯಾದ ಒತ್ತಡದಲ್ಲಿದ್ದಾಗ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹಿಂಜರಿಸುತ್ತಾರೆ ಅಥವಾ ನಿರ್ಧಾರ ತೆಗೆದುಕೊಳ್ಳಲು ಮನಸ್ಸು ಮಾಡುವುದಿಲ್ಲ. ನೀವು ಅವರನ್ನು ನಿರ್ಧಾರ ತೆಗೆದುಕೊಳ್ಳಲು ಒತ್ತಾಯಿಸಿದರೆ ಅವರು ಮೌನವಾಗಿ ಬಿಡಬಹುದು. ಅಂಥ ಸಂದರ್ಭದಲ್ಲಿ ಅವರು ಹೃದಯದಲ್ಲಿ ಕಹಿಭಾವಗಳನ್ನು ಇಟ್ಕೊಳ್ಳಬಹುದು. ಆದರೆ ನೆನಪಿರಲಿ, ಅವರು ನಿಮ್ಮ ಮೇಲೆ ವೈಯಕ್ತಿಕ ದ್ವೇಷ ಹೊಂದಿರೋದಿಲ್ಲ. ಬದಲಾಗಿ ಆ ಸಮಯದಲ್ಲಿ ಅವರಿಗೆ ಸ್ಪಷ್ಟವಾಗಿ ಯೋಚಿಸಲು ಸಮಯ ಬೇಕಾಗಿರುತ್ತೆ. ಆದ್ದರಿಂದ ಅವರ ಮನಸ್ಸಿನ ಮೇಲೆ ಒತ್ತಡ ಹೇರುವುದನ್ನು ತಪ್ಪಿಸಿ ಮತ್ತು ಪರಿಸ್ಥಿತಿಯ ಎಲ್ಲಾ ಆಯಾಮಗಳನ್ನು ನೋಡಲು ಅವರಿಗೆ ಸಾಕಷ್ಟು ಸಮಯ ಮತ್ತು ಅವಕಾಶ ಕೊಡಿ. ನಿಮ್ಮ ತುಲಾರಾಶಿ ಪ್ರೀತಿಪಾತ್ರರು ನಿರ್ಧಾರ ತೆಗೆದುಕೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ತಾರಾ? ನಿಮ್ಮ ಅನುಭವ ಏನು? ಕಾಮೆಂಟ್ ಮಾಡಿ. ನಾಲ್ಕನೇ ವಿಷಯ, ಕಟುವಾದ ಟೀಕೆ, ನಾಸ್ಟಿ ಕ್ರಿಟಿಸಿಸಮ್. ಅಸೂಯೆಯಿಂದಾಗಲಿ ಅಥವಾ ಭಿನ್ನಾಭಿಪ್ರಾಯದಿಂದಾಗಲಿ ನೀವು ತುಲಾರಾಶಿಯವರನ್ನು ಕಟುವಾಗಿ ಟೀಕಿಸಿದರೆ ಅವರ ನಕಾರಾತ್ಮಕ ಭಾಗವನ್ನು ನೋಡ್ತೀರಿ. ಅವರು ಆರೋಗ್ಯ ಮತ್ತು ತಾರ್ಕಿಕ ಟೀಕೆಗಳನ್ನು ಮೆಚ್ಚುತ್ತಾರೆ. ಆದರೆ ಅವರು ತಮ್ಮ ಬಗ್ಗೆ ಹೆಚ್ಚು ಗಮನ ಹರಿಸುವವರಾಗಿರುವುದರಿಂದ ನೀವು ಅವರ ಖ್ಯಾತಿಯನ್ನು ಕಡಿಮೆ ಮಾಡಿದರೆ ಅವರು ಮೌನವಾಗಿ ನಿಮ್ಮನ್ನು ವಿರೋಧಿಸ್ತಾರೆ. ಅವರು ಯಾವುದೇ ನಿರ್ಧಾರಗಳನ್ನು ಬಿಟ್ಟುಕೊಡಬಹುದು. ಆದರೆ ನೀವು ಅವರ ದೈಹಿಕ ನೋಟವನ್ನು ಟೀಕಿಸಿದಾಗ ಅವರು ತಮ್ಮ ಆತ್ಮಸ್ಥೈರ್ಯಕ್ಕೆ ನೋವಾಗುತ್ತದೆ ಎಂದು ಭಾವಿಸ್ತಾರೆ. ತುಲಾರಾಶಿಯವರು ಇದನ್ನು ಎಂದಿಗೂ ಹಾಸ್ಯಾಸ್ಪದವಾಗಿ ನೋಡೋದಿಲ್ಲ. ಇದು ಅವರ ಆತ್ಮಗೌರವಕ್ಕೆ ಧಕ್ಕೆ ತರುತ್ತೆ. ಅದನ್ನು ಅವರು ಸಹಿಸೋದಿಲ್ಲ. ಒಂದು ವೇಳೆ ನೀವು ಅವರ ಆತ್ಮಗೌರವಕ್ಕೆ ಅತಿಯಾಗಿ ನೋವುಂಟು ಮಾಡಿದರೆ ಅವರು ತಿರಸ್ಕಾರದಿಂದ ಪ್ರತಿಕ್ರಿಯಿಸಬಹುದು. ಇಲ್ಲಿ ಅವರ ಕೋಪದ ನಿಜವಾದ ಸ್ವರೂಪ ಗೋಚರಿಸಬಹುದು. ನಿಮ್ಮ ತುಲಾರಾಶಿ ಸ್ನೇಹಿತರಿಗೆ ಈ ವಿಡಿಯೋವನ್ನು ಕಳುಹಿಸಿ, ಅವರಿದನ್ನು ಓದಿ ಹೇಗೆ ಪ್ರತಿಕ್ರಿಯಿಸ್ತಾರೆ ಅಂತ ನೋಡಿ.
ಇನ್ನು ಕೊನೆಯ ಆರನೇ ವಿಷಯ ಸ್ವಾರ್ಥ, ಬೀಯಿಂಗ್ ಸೆಲ್ಫಿಶ್. ತುಲಾರಾಶಿಯವರು ಯಾವಾಗಲೂ ತಮ್ಮ ಸುತ್ತಮುತ್ತಲಿನ ಜನರನ್ನು ಸಂತೋಷವಾಗಿ ಮತ್ತು ಆರಾಮವಾಗಿ ಇಡಲು ಶ್ರಮಿಸ್ತಾರೆ. ಇದು ಅವರ ಸಹಜ ಸ್ವಭಾವ. ಆದ್ದರಿಂದ ಯಾರಾದರೂ ಅವರೊಂದಿಗೆ ಸ್ವಾರ್ಥದಿಂದ ವರ್ತಿಸಿದರೆ, ವಿಶೇಷವಾಗಿ ಸ್ನೇಹಿತರು ಅಥವಾ ಪ್ರೀತಿಪಾತ್ರರು, ಅವರು ಅಸಮಾಧಾನಗೊಳ್ತಾರೆ. ಸಿಂಹ ಅಥವಾ ಮೇಷರಾಶಿಯವರಂತೆ ಅವರು ಸಿಟ್ಟಿನಿಂದ ಸ್ಫೋಟಗೊಳ್ಳಲ್ಲ. ಬದಲಾಗಿ ತಮ್ಮ ಕೋಪಕ್ಕೆ ಕಾರಣವಾದ ಜನರಿಂದ ದೂರ ಇರ್ತಾರೆ. ಒಂದು ವೇಳೆ ನೀವು ಅವರಿಗೆ ಇಷ್ಟವಿಲ್ಲದ ವಿಷಯವನ್ನು ಮಾಡಲು ಒತ್ತಾಯಿಸಿದರೆ ಅವರು ಕೋಪಗೊಳ್ಳಬಹುದು ಮತ್ತು ನೀವು ಆ ವಿಷಯವನ್ನು ಬಿಡೋ ತನಕ ನಿಮ್ಮನ್ನು ನಿರ್ಲಕ್ಷಿಸಬಹುದು. ಇದು ಸಂಘರ್ಷಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ತಮ್ಮನ್ನು ರಕ್ಷಿಸಿಕೊಳ್ಳುವ ತುಲಾರಾಶಿಯ ವಿಧಾನ. ಅವರ ಕೋಪ ಅಥವಾ ಅಸಮಾಧಾನ ಒಳ್ಳೆಯ ಕಾರಣಕ್ಕಾಗಿ ಮಾತ್ರ ಬೆಳೆಯುತ್ತೆ. ಆತ್ಮೀಯ ವೀಕ್ಷಕರೇ, ತುಲಾರಾಶಿಯವರ ಕೋಪವನ್ನು ಅರ್ಥಮಾಡಿಕೊಳ್ಳುವುದೆಂದರೆ ಅವರ ಆಳವಾದ ವ್ಯಕ್ತಿತ್ವವನ್ನು ಅರ್ಥಮಾಡಿಕೊಳ್ಳುವುದು. ಅವರ ಶಾಂತತೆ ಹಿಂದೆ ಸಮತೋಲನ ಮತ್ತು ನ್ಯಾಯದ ಬಲವಾದ ಬದ್ಧತೆ ಅಡಗಿದೆ. ಅವರು ತಮ್ಮ ಭಾವನೆಗಳನ್ನು ಸುಲಭವಾಗಿ ಹೊರಹಾಕದಿದ್ದರೂ ಅವರ ಅಸಮಾಧಾನವು ಅನ್ಯಾಯ, ಅಸಭ್ಯತೆ, ಅಪಕ್ವತೆ, ಒತ್ತಡ, ಕಟು ಟೀಕೆ ಮತ್ತು ಸ್ವಾರ್ಥದಿಂಥ ವಿಷಯಗಳಿಂದ ಕೆರಳುತ್ತದೆ. ನಿಮ್ಮ ತುಲಾರಾಶಿ ಪ್ರೀತಿಪಾತ್ರರ ಜೊತೆ ಉತ್ತಮ ಸಂಬಂಧ ಬೆಳೆಸಲು ಈ ಎಲ್ಲ ವಿಷಯಗಳು ಸಹಾಯಕವಾಗುತ್ತದೆ ಎಂದು ಭಾವಿಸುತ್ತೇನೆ. ಅವರ ಮೌನವನ್ನು ನಿರ್ಲಕ್ಷಿಸಬೇಡಿ, ಬದಲಾಗಿ ಅವರ ಮನಸ್ಸಿನ ಶಾಂತಿಯನ್ನು ಗೌರವಿಸಿ. ಅವರನ್ನು ಅರ್ಥ ಮಾಡಿಕೊಂಡ್ರೆ ನೀವು ಅವರ ಜೀವನದ ಅವಿಭಾಜ್ಯ ಅಂಗವಾಗಬಹುದು. ಕೊನೆಯದಾಗಿ, ತುಲಾರಾಶಿಯವರ ಕೋಪವನ್ನು ನಿಭಾಯಿಸುವ ಒಂದು ಅದ್ಭುತ ಮಂತ್ರ ಹೇಳ್ತೇನೆ ಎಂದಿದ್ದೆನಲ್ಲ, ಆ ಮಂತ್ರವೇನೆಂದರೆ ಅವರ ಭಾವನೆಗಳಿಗೆ ಗೌರವ ನೀಡಿ ಮತ್ತು ಅವರ ನಿರ್ಧಾರಗಳಿಗೆ ಸಮಯ ಕೊಡಿ. ಅವರು ನ್ಯಾಯ ಮತ್ತು ಸಮತೋಲನವನ್ನು ಬಯಸ್ತಾರೆ. ನೀವು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸರಿಯಾದ ಗೌರವವನ್ನು ನೀಡಿದರೆ ಅವರ ಕೋಪವು ಮಂಜು ಕರಗಿದಂತೆ ಕರಗಿ ಹೋಗುತ್ತೆ. ಅವರ ಮೌನವನ್ನು ಭೇದಿಸಲು ಪ್ರಾಮಾಣಿಕ ಮಾತುಕತೆ ಮತ್ತು ನಿಮ್ಮ ಕಡೆಯಿಂದ ಪ್ರೀತಿಪೂರ್ವಕ ಪ್ರಯತ್ನ ಅತ್ಯಗತ್ಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಮತ್ತು ಸಹಾಯ ಮಾಡಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋವನ್ನು ಮತ್ತೆ ನೋಡಿ, ನಿಮ್ಮ ಅಂತರಾತ್ಮದ ಧ್ವನಿಯನ್ನು ಆಲಿಸಿ. ಈ ಮಾಹಿತಿ ನಿಮ್ಮ ತುಲಾರಾಶಿ ಸ್ನೇಹಿತರಿಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಾವು ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ನಮಸ್ಕಾರ.